ಕಲಿಸಿದಂತ ಊರು ನನ್ನೂರು ಬೋಧನ ಗ್ರಾಮ ಅಂತ ಅವರಿಗೆ ತಿಳಿಸಿ ಹೇಳ್ಬೇಕು ನೀವು. ಇದು ನನ್ನೂರಿನ ಬಗ್ಗೆ ಅಭಿಮಾನ. ಎಲ್ಲಿ ಕನ್ನಡ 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 ರಾಜ್ಯೋತ್ಸವ ನಾವೆಲ್ಲ ಕಡೆ ಆಚರಣೆ ಮಾಡ್ತೇವೆ. ಇಂಥ ಊರಿನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕು, ಇಂಥ ದೇವಾಲಯದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕು. ಎಲ್ಲಿ ಸ್ಮಾರಕಗಳು ಉಳಿಸ್ತೇವೆ ಅವಾಗ ಕನ್ನಡ ಉಳಿಸಲಿಕ್ಕೆ ಸಾಧ್ಯ ಇದೆ. ಇದು ಶಾಸನ ಉಳಿಸಿದ್ರೆ ಕನ್ನಡ ಉಳಿಸದಂಗ. ನಾವು ಬರೇ ಏನ್ ಮಾಡ್ತೀವಿ, ಒಂದು ದೊಡ್ಡ ಕಾರ್ಯಕ್ರಮ ಅಲ್ಲಿ ವಿಜೃಂಭಣೆಯಿಂದ ಮಾಡ್ತೀವಿ. ಆದ್ರೆ ಇಂಥ ಹಳೆಯ ದೇವಾಲಯಗಳಲ್ಲಿ ಬಂದು ಹಳೆ ದೇವಾಲಯಗಳಲ್ಲಿ ಬಂದು ಈ ತರವಾದಂತ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು, ನೀವು ಇಲ್ಲಿ ಕಡಿಮೆ ಜನ ಇರ್ಬೋದು, ನೀವು ನೀವು ಗಟ್ಟಿ ಕಾಳುಗಳು, ಇಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಮನಸ್ಸು ಮಾಡಿದ್ರೆ ಈಗ ನಾ ಹೇಳಿದಂತ ಕೆಲಸ ಖಂಡಿತ ಮುಂದೆ ಮಾಡ್ತಾರಂತ ನನಗೆ ಭರವಸೆ ಇದೆ. ಯಾಕಂದ್ರೆ ಮತ್ತೆ ನಾನು ಇದೇ ಊರು ಪಕ್ಕದಲ್ಲಿದ್ದೀನಿ, ಮತ್ತೆ ಬಂದು ಸಲ ಒಂದ್ಸಲ ಯಾರಿಗೆ ಹೇಳಲಾರ್ದಂಗೆ ಬಂದು ಆ ಶಾಸನ ನೋಡ್ತೀನಿ ನಾನು. ಈ ಕೆಲಸವನ್ನ ನೀವು ಆ ಪೀಠದಲ್ಲಿ ಕೂ ಒಂದ್ ಕಡೆ ಕೂಡಿಸಿ ಅದಕ್ಕೆ ಸರಿಯಾಗಿ ನಿಲ್ಲಿಸಿ ಅದಕ್ಕೆ ರಕ್ಷಣೆ ಮಾಡಿ. ದಯವಿಟ್ಟು ನಾನು ಬರೋ ಟೈಮಿಗೆ ಇಲ್ಲಿ ಮೊದಲು ನೋಡಿದೆ, ಇದ್ರ ಮೇಲೆಲ್ಲ ವಸ್ತು.